ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವು ಊರಿಗೆ ಹೋಗಿದ್ವಿ ಚಿಲ್ಕನಟ್ಟಿಗೆ. ಅಲ್ಲಿ ಹಬ್ಬ ಇತ್ತು. ಪ್ರತಿ ವರ್ಷನೂ ಮಾಡ್ತೀವಿ ನಾವು. ಗೌರ ಸಮುದ್ರ ಮಾರಮ್ಮನ ಹಬ್ಬ ಇತ್ತು. ಪ್ರತಿ ವರ್ಷನೂ ಒಂದು ಕುರಿ ಕಡದ್ಬಿಟ್ಟು ಹಬ್ಬ ಮಾಡೋದು ನಾವು. ಈ ವರ್ಷ ಸ್ವಲ್ಪ ಸಿಂಪಲ್ ಆಗಿ ಮಾಡ್ತಾ ಇದೀವಿ. ಯಾಕಂದ್ರೆ ಇನ್ನೊಂದ್ 5-6 ತಿಂಗಳಲ್ಲಿ 5 ವರ್ಷಕ್ಕೊಂದ್ಸಲ ಮಾಡೋ ಹಬ್ಬ ಬರ್ತಿದೆ, ದುರ್ಗಮ್ಮನ ಹಬ್ಬ. ಹಂಗಾಗಿ ನಾವು ಈ ಹಬ್ಬನ ಸಿಂಪಲ್ ಅಂತ ಅಂತಿದೀವಿ ಅಷ್ಟೇ, ಮಾಡಬೇಕಾದ್ರೆ ಗೊತ್ತಾಗುತ್ತೆ ಅದು ಜೋರಾಗೆ ಇರುತ್ತೆ. ಫಸ್ಟ್ ಬೇಗ ಎದ್ದು ಮನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಮಧ್ಯಾಹ್ನ ನಾವು ಪೂಜೆಗೆ ಹೋಗ್ಬೇಕಲ್ವಾ, ಲೇಟ್ ಆಗ್ಬಿಡುತ್ತೆ ಅಂತೇಳಿ ಎಲ್ಲಾ ಕೆಲ್ಸ ಮುಗಿಸ್ಕೊಳ್ತಿದ್ದೆ. ನನ್ ಮಗಳು ಅಡಿಗೆ ಮನೆ ಬಂದ್ಬಿಟ್ಟು ಕಾಫಿ ಮಾಡ್ಕೊಡು ಅಂತೇಳಿ ಕೇಳ್ತಾ ಇದ್ಲು ಗೊಂಬೆ. ಹಂಗಾಗಿ ಎಲ್ರಿಗೂ ಕಾಫಿ ಮಾಡ್ಕೊ ಬಂದೆ. ಎಲ್ರು ಆಗ್ತಾನೆ ಎದ್ದಿದ್ರು, ಕಾಫಿ ಮಾಡಿ ಕೊಡ್ತಾ ಇದ್ದೆ. ಎಲ್ಲರೂ ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಕುತ್ಕೊಂಡು ಕಾಫಿ ಕುಡ್ದು ಟೈಮ್ ಸ್ಪೆಂಡ್ ಮಾಡಿದ್ವಿ ಒಂದ್ ಅರ್ಧ ಗಂಟೆ. ಯಾವ್ದೇ ಹಬ್ಬ ಮಾಡಿದ್ರು ನಾವು ಊರಿಗೆ ಹೋಗೋದ್ ಮಾತ್ರ ಮಿಸ್ ಮಾಡೋದೇ ಇಲ್ಲ. ಯಾಕಂದ್ರೆ ಅಲ್ಲಿ ಅಷ್ಟೊಂದ್ ಎಂಜಾಯ್ ಮಾಡ್ತೀವಿ ಊರಿಗ್ ಹೋದ್ರೆ. ಎಷ್ಟೇ ಕೆಲ್ಸ ಇದ್ರೂನು ನಾವು ಕೆಲ್ಸ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಂಡು ಮಾತಾಡ್ಕೊಂಡ್ ಕುತ್ಕೊಳ್ತೀವಿ ಫನ್ನಿಯಾಗಿ. ಆತರ ಮಾಡೋದ್ರಿಂದ ಎಷ್ಟ್ ಕೆಲ್ಸ ಮಾಡಿದ್ರುನು ಆ ಸುಸ್ತು ಕಾಣೋದೇ ಇಲ್ಲ, ಮೈಂಡ್ ಒಂಥರ ಫ್ರೆಶ್ ಅನ್ಸುತ್ತೆ. ಮಧ್ಯಾಹ್ನ ಹಬ್ಬಕ್ಕೆ ಕೋಳಿ ಕೊಯ್ಬೇಕಾಗಿತ್ತಲ್ಲ, ಹಂಗಾಗಿ ನಾನು ನಮ್ಮನೆಯವರು ಕೋಳಿ ತೊಂಬರೋಣ ಅಂತೇಳಿ ಹೊಸಪೇಟೆಗೆ ಹೋಗಿದ್ವಿ. ಹೊಸಪೇಟೆಗೆ ಯಾಕಂತಂದ್ರೆ ನಾವ್ ತರ್ತಾ ಇರೋದು ನಾಟಿ ಕೋಳಿ. ನಮಗೆ ಹೊಸಪೇಟೆಯಲ್ಲಿ ನಾಟಿ ಕೋಳಿ ಅಂಗಡಿ ಇರೋರು ಪರಿಚಯ ಇದ್ರು, ಹಂಗಾಗಿ ನಮ್ಮನೆಯವರು ಹೊಸಪೇಟೆಗೆ ಕರ್ಕೊಂಡ್ ಹೋದ್ರು. ಡ್ಯಾಮ್ ನೋಡಿ ತುಂಬಿ ಹರಿತಾ ಇದೆ. ಈಗಂತೂ ಫುಲ್ಲು ಮಳೆ ಅಲ್ವಾ, ಮಳೆಗಾಲದಲ್ಲಿ ನಮ್ಮ ಹೊಸಪೇಟೆ ಡ್ಯಾಮ್, ತುಂಗಭದ್ರಾ ಡ್ಯಾಮ್ ಪಕ್ಕದಲ್ಲೇ ಹಚ್ಚ ಹಸಿರಿನ ವಾತಾವರಣ ಎಷ್ಟು ಚೆನ್ನಾಗಿತ್ತು ಅಂದ್ರೆ ವೆದರು ನನ್ಗೆಂತೂ ಫುಲ್ಲು ಒಂಥರ ಖುಷಿ ಆಗ್ಬಿಟ್ಟಿತ್ತು. ಯಾಕಂದ್ರೆ ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಅಂತೇಳಿ. ಮುಂದೆ ಹೋಗ್ತಾ ಅಂಡರ್ ಗ್ರೌಂಡ್ ಬೇರೆ ಆಗಿದೆಯಲ್ಲ, ಅದಂತ್ರು ಎಷ್ಟು ಚೆನ್ನಾಗಿದೆ ಇಂಥ ವೆದರ್ ಅಲ್ಲಿ ಹೋಗಕ್ಕೆ ಅಂತಂದ್ರೆ. ಆಮೇಲೆ ಅದು ಒಂಥರ ಟೂರಿಸ್ಟ್ ಪ್ಲೇಸ್ ಆಗ್ಬಿಟ್ಟಿದೆ ಈಗ. ಎಲ್ಲ ಸಿನಿಮಾ ಶೂಟಿಂಗ್ ಸಹ ಇಲ್ಲೇ ನಡೀತಾ ಇದೆ, ಅಷ್ಟು ಚೆನ್ನಾಗಿದೆ. ಅಂಡರ್ ಗ್ರೌಂಡ್ ಒಳಗ್ ಹೋಗುವಾಗ ಎಕೋ ಸೌಂಡ್ ಬರುತ್ತೆ ಅಂತೇಳಿ ಬೇಕಂತಾನೆ ಹಾರ್ನ್ ಮಾಡ್ತಿರ್ತಾರೆ ಲಾರಿಯವರು, ಮತ್ತೆ ಕಾರಲ್ಲೆಲ್ಲ ಹಾರ್ನ್ ಮಾಡ್ತಾ ಇರ್ತಾರೆ. ಅದು ಸೌಂಡ್ ಜೋರಾಗಿ ಬರ್ತಾ ಇರುತ್ತೆ. ಹಂಗೆ ಜೋಳದ ರಾಶಿ ಗುಡ್ಡನು ಅಷ್ಟೇ ಫುಲ್ ಹಚ್ಚ ಹಸಿರಿನಿಂದ ಕೂಡಿತ್ತು. ನಮ್ಮ ಹೊಸಪೇಟೆ ಒಳಗೆ ಎಂಟ್ರಿ ಕೊಟ್ವಿ. ನಮ್ ಬಾಸಿಗೆ ಒಂದ್ ಕೈ ಮುಗ್ದು ಹಂಗೆ ಮುಂದೆ ಎಂಟ್ರಿ ಕೊಟ್ವಿ. ನೋಡಿ, ನಮ್ಮ ಹೊಸಪೇಟೆಯಲ್ಲಿ ಏನೇ ಆದ್ರೂನು ಎಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳಕ್ ಆಗಲ್ಲ, ನಾವು ಹುಡುಕ್ದಂಗೆ ಸಿಗುತ್ತೆ. ನಾವಿವಾಗ ಚಿಕನ್ ಅಂಗಡಿಗೆ ಭೇಟಿ ಕೊಟ್ವಿ. ನಮ್ಮನೆಯವರು ಲಾಸ್ಟ್ ಟೈಮು ಇಲ್ಲಿ ನಾಟಿ ಕೋಳಿ ತಗೊಂಡ್ಬಂದಿದ್ರು, ಸೊ ಅವ್ರ ಹತ್ರನೇ ಮತ್ತೆ ಬಂದಿದ್ದೀವಿ. ಯಾಕಂದ್ರೆ ಕೋಳಿ ಚೆನ್ನಾಗ್ ಸಿಗುತ್ತೆ ಅಂತೇಳಿ ಮತ್ತೆ ಅಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ ನೋಡಿ.
ಚಿಕನ್ ಸಿಗುತ್ತೆ, ಕೋಳಿ ಸಿಗುತ್ತೆ, ನಾಟಿ ಕೋಳಿ, ನಾಟಿ ಕೋಳಿ ಜೀವಂತವಾಗಿ ಸಿಗುತ್ತೆ, ಕೊಯ್ದಿರೋದು ಸಿಗುತ್ತೆ ನೋಡಿ. ಬಂದು ವಿಸಿಟ್ ಮಾಡ್ಬೋದು ನೀವು ಹೊಸಪೇಟೆಯಲ್ಲಿ ರಾಮ ಟಾಕೀಸ್ ಹತ್ರ.
A1 chicken, number 1 chicken.
ಹಂಗೆ ಸ್ವಲ್ಪ ಬಾರ್ಗೇನಿಂಗ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಮಗೆ ಒಳ್ಳೆ ರೇಟಲ್ಲೇ ಕೊಡ್ತಾರೆ. ಮಟನ್ ಅಲ್ಲ, ಚಿಕನ್ ಅವೆಲ್ಲ ಚೆನ್ನಾಗಿರ್ತದೆ. ನಾಟಿ ಕೋಳಿ ಮತ್ತೆ ಬಾಯ್ಲರ್ ಕೋಳಿ ಎಲ್ಲ ಚೆನ್ನಾಗಿರ್ತದೆ. ದಯವಿಟ್ಟು ಬನ್ನಿ, ಬಂದು ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಣ್ಣ. ಒಳ್ಳೆ ರೇಟ್ ಹಾಕೊಡ್ತಾರೆ, ಬಂದು ತಗೊಂಡೋಗಿ, ಏನು ತೊಂದರೆ ಇಲ್ಲ. ಇಲ್ಲೇ ರಾಮ ಟಾಕೀಸ್.
ಇಲ್ಲೂ ಅಷ್ಟೇ ಒಂದ್ಸಲ ನಮ್ಮ ಮನೆಯವರು ಮಟನ್ ತಗೊಂಡಿದ್ರು. ಹಂಗಾಗಿ ಅವರು ತುಂಬಾನೇ ಪರಿಚಯ ಆಗಿದ್ರು. ತುಂಬಾ ಚೆನ್ನಾಗಿ ಮಾತಾಡಿ ಮಟನ್ನ ಒಳ್ಳೆ ರೇಟಿಗೆ ಹಾಕೊಟ್ಟಿದ್ರು. ಹಂಗಾಗಿ ಹೆಂಗಿದ್ರು ಇಲ್ಲಿವರೆಗೆ ಬಂದೀವಿ ಅಂತೇಳಿ ಅವ್ರನ್ನ ಒಂದ್ಸಲ ಮಾತಾಡ್ಸಿ ಹೋದ್ರು ನಮ್ಮ ಮನೆಯವರು. ಹಾಗೆ ಮುಂದೆ ಹೋದ್ವಿ ನಾನು ನಮ್ಮ ಮನೆಯವರು. ಮುಂದೆ ಹೋಗ್ತಾ ಹೋಗ್ತಾ ಇನ್ನೊಂದು ದೊಡ್ಡ ಕೋಳಿ ಅಂಗಡಿ ಕಾಣಿಸ್ತು. ಅಲ್ಲಂತೂ ಫುಲ್ ವೆರೈಟಿ ವೆರೈಟಿ ಕೋಳಿಗಳಿದ್ವು.
ಎಲ್ಲ ಥರದ ಕೋಳಿ ಸಿಗ್ತಾವ?
ಶಾಕ್ ಆಗೋಯ್ತು. ನಾವು ನೋಡಿದ್ದು, ನಾವು ತಗೊಂಡಿದ್ದ ಅಂಗಡಿನೇ ಅಲ್ಲೇ ವೆರೈಟಿ ಸಿಗೋದು ಅಂತ ಮುಂದೆ ಒಳಗ್ ಹೋದಾಗ್ಲೇ ಗೊತ್ತಾಗಿದ್ದು.
ಕಲರ್ ಕಲರ್ ಆಗಿರೋದು ಮಸ್ತ್.
ನೋಡಿ, ಎಲ್ಲಾ ತರ ವೆರೈಟಿ ವೆರೈಟಿ ಕೋಳಿಗಳಿದ್ವು ಅಲ್ಲಿ.
ಹಾವು.
ಇಲ್ಲಿ ಬಾತ್ಕೋಳಿ ಅದಾವ, ಇಲ್ಲಿ ಕಲರ್ ಬಾತ್ಕೋಳಿ ಅದಾವ. ಇದು ಪ್ಯೂರ್ ನಾಟಿ ಕೋಳಿ.
ಮೊಟ್ಟೆ ಇರ್ತಾವಣ್ಣ?
ಹಾ, ಮತ್ತೆ ಒರಿಜಿನಲ್ ಇದು.
ನಾವು 350 ಕೊಡ್ತೀವಿ ಅದು.
ಹೌದಾ?
ಹಾ. ಇದು ಒಂದೇ ಪೀಸ್ ಒರಿಜಿನಲ್.
ಇದು ಹುಂಜ?
ಒರಿಜಿನಲ್ ಪೂರ್ತಿ ಇಲ್ಲ, ಇದಾವಲ್ಲ.
ಖಂಡಿತ ಬರ್ತೀವಿ ಅಣ್ಣ. ಅಣ್ಣ, ಕೌಜ್ಗನ ಸಿಗುತ್ತೆ ನಿಮ್ಮ ಕಡೆ?
ಸಿಗ್ತಾವ, ಮಲ ಸಿಗ್ತಾವ, ಟರ್ಕಿ ಕೋಳಿ ಸಿಗ್ತಾವ, ಪಾರಿವಾಳ ಸಿಗ್ತಾವ.
ಹಾಂ. ಹಾಂ, ಈ ಕೌಜಿ ಹೆಂಗೆ, ಯಾವ ಥರ ಕೊಡ್ತೀರಿ?
ಕೌಸ್ಗ ಬಂದು 100 ಒಂದು ಪೀಸ್ ಕೊಡ್ತೀವಿ.
100 ರೂಪಾಯಿ ಒಂದು.
250, 300 grams ಒಂದು ಬರ್ಡ್ ಇರ್ತದೆ.
ಹಾಂ ಹಾಂ.
ಮೊಲ ಬಂದು ಸೈಜಿನ ಮೇಲೆ 1.5-2 ಕೆಜಿ ಮೊಲ,
ಹಾಂ. ಹಾಂ.
1.5 ಕೆಜಿ, 1.25 ಕಾಲು ಇದ್ರೆ 500 ಆ ಥರ ಕೊಡ್ತೀವಿ.
ಹಾಂ. ಹಾಂ.
ಓಕೆ ಓಕೆ, ಬರ್ತೀವಿ ಅಣ್ಣ, ಬರ್ತೀವಿ.
ಬಾತ್ಕೋಳಿ ಬಂದು 2.5 ಕೆಜಿ ಇರ್ತಾವ, ಅದು 1000 ರೂಪಾಯಿ ಒಂದು.
ಬಾತ್ಕೋಳಿ.
ಬಾತ್ಕೋಳಿ.
ಹಾಂ.
ಕಲರ್ ಬಾತ್ಕೋಳಿ ಇದ್ರೆ 500 ರೂಪಾಯಿ ಒಂದು ಕೊಡ್ತೀವಿ.
ಹಾಂ.
ಈ ಗಿನ್ನಿ ಕೋಳಿ ಬಂದು 750 ರೂಪಾಯಿ ಒಂದು ಬರ್ಡ್.
ಹಾಂ.
ಒಂದು ಕಾಲಿನಿಂದ 1.5 ಕೆಜಿ ಬರ್ತಾವ.
ಇದು ಹೆಂಗೆ ಕೆಜಿ?
ಇದು ಪೂರ್ತಿ ಬರ್ಡ್ ಒಂದು ಕಾಲು 1.5 ಬರ್ತೈತೆ.
ಹಾಂ. ಹಾಂ.
750 rupees bird.
750.
ಇನ್ನ ಬೇರೆ ಕೂಲ ಮಾಂಸನೇ ಕೊಡ್ತೀವಿ ಇದು.
ಹಾಂ, ಕಟ್ ಮಾಡಿದ್ದು.
ಕಟ್ ಮಾಡಿದ್ದು.
ಹಾಂ.
ಓಕೆ ಓಕೆ.
ಕೌಜಿ ಬಂದ್ರೆ ಹೇಳೋಣ, ನಾವು ಬರ್ತೇವೆ. ಕೌಜಿ ಬೇಕಾಗಿತ್ತು.
ನೆಕ್ಸ್ಟ್ ವೀಕ್ ಬರ್ತಾವ.
ನೆಕ್ಸ್ಟ್ ವೀಕ್ ಮೊಲ ಯಾವಾಗ ಬರೋದು?
ಮೊಲ ಕೂಡ ನೆಕ್ಸ್ಟ್ ವೀಕ್ ಬರ್ತದೆ ಸರ್.
ಅದು ಫಾರಮ್ನಲ್ಲಿ ಸಾಕಿರೋ ಮೊಲಗಳಲ್ಲ?
ಹೌದು ಸರ್.
ಓಕೆ ಓಕೆ,
ಬರ್ತೈತೆ ಅಣ್ಣ.
ನೋಡಿದ್ರಲ್ವಾ ಎಷ್ಟು ವೆರೈಟಿ ಕೋಳಿಗಳು ಸಿಗ್ತವೆ ಅಂತೇಳಿ, ನಮ್ಗೂ ಶಾಕ್ ಆಗೋಯ್ತು. ಬರೀ ಕೋಳಿ ಅಷ್ಟೇ ಅಲ್ಲ, ಒಣ ಮೀನು ಎಲ್ಲಾ ತರ ಸಿಗುತ್ತೆ. ನೀವೇನಾದ್ರು ಹೊಸಪೇಟೆಗೆ ಚಿಕನ್ ತಗೋಬೇಕು ಅಥವಾ ನಾಟಿ ಕೋಳಿ ತಗೋಬೇಕು ಅಂದ್ರೆ ಒಂದ್ಸಲ ಅಂಗಡಿಗೆ ಭೇಟಿ ಕೊಡಿ. ಆಮೇಲೆ ಹಿಂಗೆ ರೋಡಲ್ಲಿ ಬರ್ತಾ ನಾವು ನಮ್ಮ ತುಂಗಭದ್ರಾ ಡ್ಯಾಮ್ ನ ನೋಡ್ಕೊಂಡ್ ಬರೋಣ ಅಂತೇಳಿ ಬಂದ್ವಿ. ಇಲ್ಲಿ ಗುಂಡಾ ಫಾರೆಸ್ಟ್ ಹತ್ರ ಬರುತ್ತೆ ಈ ಪ್ಲೇಸು. ಸಕ್ಕದಾಗಿದೆ ಪ್ಲೇಸ್ ಮಾತ್ರ. ನಾವು ಅಲ್ಲಿ ಅಂಡರ್ ಗ್ರೌಂಡ್ ಹತ್ರ ನೋಡೋದಕ್ಕಿಂತನೂ ಈ ಗುಂಡಾ ಫಾರೆಸ್ಟ್ ಹತ್ರ ಬಂದು ನಮ್ಮ ತುಂಗಭದ್ರಾ ಡ್ಯಾಮ್ ನ ನೋಡಿದ್ರೆ ಇನ್ನೂ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಲಾಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಾಗ ನೀರು ಫುಲ್ ಹಿಂದಕ್ಕೆ ಹೋಗ್ಬಿಟ್ಟಿತ್ತು. ಇವಾಗ ನೋಡಿ ಎಷ್ಟು ಮುಂದೆ ಬಂದಿದೆ ಅಂತೇಳಿ. ಇನ್ನೂ ಫುಲ್ ಮುಂದೆ ಬರುತ್ತೆ, ಕಮ್ಮಿ ಬಿಟ್ಟಿದ್ದಾರೆ, ಇನ್ನು ಮುಂದೆ ಬಿಡ್ತಾರೆ ನೀರ್ನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಹಾಗೆ ಲೇಟ್ ಆಗ್ಬಿಟ್ಟಿತ್ತು ಹಬ್ಬಕ್ಕೆ, ಮತ್ತೆ ಬೇಗ ಕೋಳಿ ತಗೊಂಡು ಮನೆಗ್ ಬಂದ್ವಿ. ಫಸ್ಟ್ ನಾವು ಕೋಳಿ ಕೊಯ್ಯೋದಕ್ಕೂ ಮುಂಚೆ ಗಂಗಮ್ಮನ್ ಪೂಜೆ ಮಾಡ್ತಾರೆ ನಮ್ಮೂರಲ್ಲಿ. ಈ ಪೂಜೆ ಮಾಡೋದಕ್ಕೆ ಊರಿನ ಮುಖ್ಯಸ್ಥರು ಹಾಗೆ ಹೆಣ್ಮಕ್ಳೆಲ್ಲರೂ ಸೇರ್ತೀವಿ ಕೆರೆ ಕಡೆ. ಯಾಕಂದ್ರೆ ಕೆರೆ ಹತ್ರನೇ ನಾವು ಪೂಜೆ ಮಾಡೋದು ಪ್ರತಿ ವರ್ಷನು. ತುಂಬಾ ಜನ ಬರ್ತಿದ್ರು ಫಸ್ಟಿಗೆ, ಇವಾಗ ಬರ್ತಾ ಬರ್ತಾ ಕಡಿಮೆ ಆಗಿದ್ದಾರೆ. ನೋಡಿದ್ರೆ ನಮ್ಗೆ ಬೇಜಾರಾಗುತ್ತೆ. ನೋಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪೂಜಾರಿಗೆ ಅಮ್ಮನವ್ರನ್ನ ಆಹ್ವಾನ ಮಾಡಿಸ್ತಾರೆ ಮೈ ಮೇಲೆ, ಅದಕ್ಕೆ ಅಂತೇಳಿ ಗಂಗಮ್ಮನ ಪೂಜೆ ಮಾಡ್ತಾ ಇರೋದು. ಆ ಕಡೆ ಪೂಜಾರಿಗೆ ಏನೇನ್ ಬೇಕೋ ಎಲ್ಲ ರೆಡಿ ಮಾಡ್ತಾ ಇದ್ರು. ಈ ಕಡೆ ನಾವು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಕಂಕಣ ಕಟ್ತಾ ಇದ್ವಿ. ಬಂದಂತ ಹೆಣ್ಮಕ್ಳಿಗೆ ಎಲ್ರಿಗೂನು ಕಂಕಣ ಕಟ್ಬೇಕು, ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ. ನೋಡಿ ಈ ತರ ಎಲ್ಲ ಕಂಕಣ ರೆಡಿ ಮಾಡ್ಕೊಂಡು ಪ್ರತಿಯೊಬ್ರು ಕಂಕಣ ಕಟ್ಕೊಂತಾರೆ. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ನೋಡಿ ಈ ತರ ಎಲ್ಲ ರೆಡಿ ಮಾಡ್ಬಿಟ್ಟು ಅಮ್ಮನವ್ರನ್ನ ಆಹ್ವಾನ ಮಾಡಿಸ್ತಾರೆ ಪೂಜಾರಿ ಮೈ ಮೇಲೆ. ಅವ್ರು ಕೆರೆಯಲ್ಲಿ ಸ್ನಾನ ಮಾಡ್ಬಿಟ್ಟು ಬಂದು ಪೂಜೆ ಮಾಡೋದು. ನೋಡಿ ಈ ಸಲ ಇಷ್ಟು ಕಮ್ಮಿ ಜನ ಸೇರಿದ್ದಾರೆ. ಪ್ರತಿ ವರ್ಷನೂ ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಜನ ಸೇರ್ತಾ ಇದ್ರು ಹಬ್ಬಕ್ಕೆ. ಬರ್ತಾ ಬರ್ತಾ ನಮ್ಮ ಹಳ್ಳಿ ಸಂಪ್ರದಾಯಗಳು ಕಡಿಮೆ ಆಗ್ತಾ ಇದೆ. ಹಂಗಾಗಿ.
ನೋಡಿ, ನಾವು ಗಂಗಮ್ಮನ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹಣ್ಣು ಕಾಯಿ ತಗೊಂಡು ದೇವಸ್ಥಾನಕ್ ಬಂದ್ವಿ, ಮಾರಮ್ಮನ್ ದೇವಸ್ಥಾನಕ್ಕೆ. ಅಲ್ಲಿ ಪೂಜೆ ಮಾಡ್ಕೊಳ್ಬೇಕು ಫಸ್ಟ್. ಆಮೇಲೆ ಈ ಪೂಜೆ ಮಾಡ್ಬಿಟ್ಟು ನಂತರ ಮತ್ತೆ ನಾವು ಅಮ್ಮನವರು ದೇವಸ್ಥಾನ ಇನ್ನೊಂದ್ ಕಡೆ ಇದೆ, ಇಲ್ಲಿ ನಮಗೆ ಅಪ್ಪಣೆ ಕೊಡ್ಲಿಲ್ಲ ಅಂತೇಳಿ ಪ್ರತಿ ವರ್ಷನೂ ನಾವು ಫಸ್ಟಿಗೆ ಹಳೆ ದೇವಸ್ಥಾನ ಇತ್ತಲ್ಲ ನೋಡಿ, ಇಲ್ಲಿ ಫಸ್ಟಿಗೆ ದೇವಸ್ಥಾನ ಇದ್ದಿದ್ದು. ಇಲ್ಲೇ ಕೋಳಿ ಆಗ್ಲಿ ಕುರಿ ಆಗ್ಲಿ ಕಡಿಯೋದು. ಹಂಗಾಗಿ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಕೋಳಿ ಎಲ್ಲ ಕಟ್ ಮಾಡಿಸ್ಕೊ ಬಂದ್ವಿ. ಈಗ ನಮ್ಮ ಮನೇಲಿ ಕ್ಲೀನ್ ಮಾಡ್ತಾ ಇದಾರೆ. ಆಕ್ಚುಲಿ ನಮ್ಮ ಅಕ್ಕನೇ ಎಲ್ಲ ಕ್ಲೀನ್ ಮಾಡ್ತಿದಾರೆ ನೋಡಿ ಕೋಳಿನ. ಮಳೆ ಬೇರೆ ಬಂದ್ಬಿಟ್ಟಿತ್ತು, ಫುಲ್ಲು ಮನೆ ಎಲ್ಲ ಫುಲ್ ಕೆಸರಾಗ್ಬಿಟ್ಟಿತ್ತು, ಮನೆ ಕಾಂಪೌಂಡ್ ಎಲ್ಲ. ಅದ್ರಲ್ಲಿ ಬೇರೆ ಒಲೆ ಬೇರೆ ಉರಿತಾ ಇಲ್ಲ ಸರಿಯಾಗಿ, ಒದ್ದಾಡ್ತಿದ್ವಿ ನಾವು ನೀರ್ ಬಿಸಿ ಮಾಡೋದಿಕ್ಕೆ. ಅದ್ರಲ್ಲೂ ನಮ್ಮ ಮನೆಯವ್ರಂತ್ರು ಕೋಳಿ ಎಲ್ಲ ನೀರಲ್ಲಿ ಬಿಸಿ ನೀರಲ್ಲಿ ಮುಳುಗೋಗ್ಬಿಟ್ಟಿದೆ, ಅದನ್ನ ಕಾಲ್ ಹಿಡ್ಕೊಳಕ್ ಒದ್ದಾಡ್ತಿದ್ರು. ನಮ್ಮ ಅಕ್ಕನೇ ಕ್ಲೀನ್ ಮಾಡ್ತಾ ಇದ್ರಲ್ವಾ, ಹಂಗಾಗಿ ನಮ್ಮ ಮಾವ ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ಅವರು ಜಾಯಿನ್ ಆದ್ರು. ಈಗ ಅವ್ರು ಕ್ಲೀನ್ ಮಾಡ್ಕೊಂಡ್ ಕೂತಿದ್ದಾರೆ ಕೋಳಿನ. ಕೋಳಿ ಪುಕ್ಕನೆಲ್ಲ ಕಿತ್ರು ನಮ್ಮ ಅಕ್ಕ ಬಾವ ಇಬ್ರು ಸೇರಿ. ಈಗ ಕೋಳಿನ ಸುಡ್ತಾ ಇದ್ದಾರೆ. ಅದ್ರಲ್ಲೂ ನಮ್ಮ ಆಕಾಶ ಅಂತೂ ಒಲೆ ಊಬಕ್ಕೆ ಫಜೀತಿನೇ ಪಡ್ತಾ ಇದ್ದಾನೆ, ಯಾಕಂದ್ರೆ ಎಲ್ಲ ನೆಂದೋಗ್ಬಿಟ್ಟಿತ್ತು ಸೌದೆ. ಹಂಗಾಗಿ ಈಗ ಅದ್ರಲ್ಲೇ ಒಲೆ ಊಬಿ ಊಬಿ ಕೋಳಿ ಅಂತೂ ಸುಟ್ರು ಕಷ್ಟಪಟ್ಟು. ಮನೆ ಮುಂದೆ ಅಂತೂ ಫುಲ್ ಕೆಸರು. ನಾವು ಹಬ್ಬಕ್ಕೆಲ್ಲ ಚೆನ್ನಾಗ್ ರೆಡಿ ಆಗಿ ಕುತ್ಕೊಂಡಿದ್ವಿ. ಈ ಕಡೆ ಕೋಳಿ ಒಂದೊಂದಾಗಿ ಸುಟ್ಬಿಟ್ಟು ಎಲ್ಲ ಕಟ್ ಮಾಡಿ ಇಡ್ತಾ ಇದ್ರು ನಮ್ಮ ಮನೆಯವರು ಮತ್ತೆ ಆಕಾಶ. ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಸಾರಷ್ಟೇ ಮಾಡ್ಬಿಟ್ಟು ಮುದ್ದೆ ಮತ್ತೆ ಅನ್ನ ಮಾಡೋಣ ಅಂತೇಳಿ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೆ ಸಾರಿಗೆ. ಆದ್ರೆ ಆಕಾಶ ಇದ್ದವನು ಇಲ್ಲ ಆಂಟಿ ಬಿರಿಯಾನಿ ಮಾಡು, ತುಂಬಾ ದಿನ ಆಯ್ತು ತಿಂದು ಅಂತ ಹೇಳ್ದ. ಹಂಗಾಗಿ ನಾನೇನ್ ಮಾಡ್ದೆ, 1 ಕೆಜಿ ಅಷ್ಟು ಬಿರಿಯಾನಿಗೆ ತೆಗ್ದಿಟ್ಟು ಇನ್ನೊಂದು 2.5 ಕೆಜಿ ಅಷ್ಟು ಚಿಕನ್ ಉಳ್ದಿತ್ತು, ನಾಟಿ ಕೋಳಿ ಚಿಕನ್, ಅದನ್ನ ಸಾರಿಗೆ ತೆಗ್ದಿಟ್ಟೆ. ಬಿರಿಯಾನಿ ಸಡನ್ ಆಗಿ ಹೇಳಿದ್ರಿಂದ ಎಲ್ಲ ರೆಡಿ ಮಾಡಿ ಇಟ್ಕೊಂತಿದ್ದೆ. ಮಳೆ ಬಂದಿದ್ರಿಂದ ಹಬ್ಬನು ಸ್ವಲ್ಪ ಈ ಸಲ ಲೇಟ್ ಆಯ್ತು, ಮತ್ತೆ ಅಡ್ಗೆಗೂ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಲೇಟ್ ಆಗಿದ್ರಿಂದ ಕೋಳಿ ಕೊಯ್ಕೊಂಡ್ ಬರೋದು ಲೇಟ್ ಆಯ್ತು. ಹಂಗಾಗಿ ನಾನು ಬಿರಿಯಾನಿಗೆಲ್ಲ ಒಂದ್ ಸೈಡ್ ರೆಡಿ ಮಾಡಿ ಇಟ್ಕೊಳ್ತಿದ್ದೆ.
ಈ ಕಡೆ ಮನೇಲೆಲ್ರು ಹಶ್ವಾಗ್ತಿದೆ ಅಂತ ಹೇಳ್ತಿದ್ರು. ನಾವು ಪೂಜೆಯಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ವಲ್ಲ, ಮಧ್ಯಾಹ್ನ ಸರಿಗ ಅಡಿಗೆನೂ ಮಾಡಿರ್ಲಿಲ್ಲ. ಹಂಗಾಗಿ ಈಗ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಪಾತ್ರೆಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ ಸಾರಿನ ಚಮಚದಲ್ಲಿ. ಆಮೇಲೆ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಲವಂಗ, ಒಂದು 4 ಪಲಾವ್ ಎಲೆ, ಒಂದು 4 ಸ್ಟಾರು, ಹಾಗೆ ಸ್ವಲ್ಪ ಚಕ್ಕೆನ ಹಾಕೊಳ್ತಾ ಇದ್ದೀನಿ. ಈ ಮಸಾಲಾ ಐಟಮ್ಸ್ ನ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ, ರುಚಿನೂ ಬಿಟ್ಕೊಳ್ಳುತ್ತೆ ಎಣ್ಣೆಲಿ. ಹಂಗಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಮಸಾಲ ಎಲ್ಲ ಎಣ್ಣೆಲಿ ಫ್ರೈ ಆದ ನಂತರ ನಾನಿಲ್ಲಿ ಒಂದು ದೊಡ್ಡ ಸೈಜಿನ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದೀನಿ. ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳಿಸ್ಕೊಂಡು ತಗೊಂಡಿದ್ದೆ. ಇಷ್ಟನ್ನು ನಾನು ಎಣ್ಣೆಲಿ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಿ ಕಂದು ಬಣ್ಣಕ್ಕೆ ಬರೋವರೆಗೂನು ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ತರ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತೀನಿ. ಒಂದು 3 ಸ್ಪೂನ್ ಅಷ್ಟು ಹಾಕೊಳ್ಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಈ ಪೇಸ್ಟ್ ಹಾಕಿದಾಗ ಉರಿನ ಸಣ್ಣ ಉರಿಯಲ್ಲೇ ಇಟ್ಕೊಳ್ಬೇಕು, ಯಾಕಂದ್ರೆ ತಳ ಹಿಡಿಯುತ್ತೆ. ಹಂಗಾಗಿ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲಿ ಹಸಿ ವಾಸನೆ ಹೋಗುವವರ್ಗುನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದನ್ನ ಒಂದು ನಿಮಿಷ ಹಂಗೆ ಬಿಡೋಣ. ಈ ಟೈಮ್ ಅಲ್ಲಿ ನಾನು ಮತ್ತೆ ಪುದೀನ ಮತ್ತೆ ಕೊತ್ತಂಬರಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ ರುಬ್ಕೊಂಡು, ಅದನ್ನ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಹಸಿ ವಾಸನೆ ಹೋಗೋವರ್ಗುನು ಫ್ರೈ ಮಾಡ್ಕೊಳ್ಬೇಕು. ನಾವು ಬಿರಿಯಾನಿಗೆ ಏನೇ ಐಟಮ್ಸ್ ಹಾಕೊಂಡ್ರು ಒಂದೊಂದಾಗಿನೇ ಹಾಕೊಂಡು ಫ್ರೈ ಮಾಡ್ಕೊಳ್ಬೇಕು. ಹಂಗಾದ್ರೆ ಮಾತ್ರ ಒಳ್ಳೆ ಟೇಸ್ಟ್ ಬರುತ್ತೆ ಬಿರಿಯಾನಿಗೆ. ಈಗ ಪುದೀನ ಮತ್ತೆ ಕೊತ್ತಂಬರಿನೂ ಹಸಿ ವಾಸನೆ ಹೋಗಿದೆ. ನೋಡಿ, ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಟೊಮೊಟೊನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನು ಹಸಿ ವಾಸನೆ ಹೋಗ್ಬೇಕು. ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ ನಿಮಿಷ ಹಂಗೆ ಬಿಟ್ರೆ ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ನಂತರ ನಾನು ಚಿಕನ್ ಹಾಕೊಳ್ತಾ ಇದ್ದೀನಿ. ನಾನ್ ಮಾಡ್ತಾ ಇರೋದು ನಾಟಿ ಕೋಳಿ ಚಿಕನ್ ನ ಬಿರಿಯಾನಿ ಮಾಡ್ತಾ ಇರೋದು. ಈಗ ಈ ಚಿಕನ್ ಹಾಕ್ಬಿಟ್ಟು ಮಸಾಲಾದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನೀರ್ ಬಿಟ್ಕೊಳ್ಳುತ್ತೆ ಚಿಕನ್. ಆ ನೀರೆಲ್ಲ ಆವಿ ಆಗ್ಬೇಕು, ಅಲ್ಲಿವರೆಗೂನು ಚಿಕನ್ ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕೊಳ್ತಾ ಇದೀನಿ, ಮತ್ತೆ ಆಮೇಲೆ ಹಾಕೊಳ್ಬೋದು. ಈಗ ಸ್ವಲ್ಪ ಚಿಕನ್ಗೆ ರುಚಿ ಬರ್ಲಿ ಅಂತೇಳಿ ಉಪ್ಪು ಹಾಕೊಳ್ತಾ ಇದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲ ಎಲ್ಲ ಚಿಕನ್ ನ ಹೀರ್ಕೊಳ್ಬೇಕು. ಈಗ ಪ್ಲೇಟ್ ಮುಚ್ಬಿಟ್ಟು ಒಂದ್ 2 ನಿಮಿಷ ಹಂಗೆ ಬಿಡ್ತೀನಿ. ನೋಡಿ, ಒಂದ್ 2 ನಿಮಿಷ ಆದ್ಮೇಲೆ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ ಸುತ್ತಲೂ. ಈ ಟೈಮ್ ಅಲ್ಲಿ ನಾನು ಮೊಸರು ಹಾಕೊಳ್ತಾ ಇದೀನಿ, 1/4 ಲೀಟರ್ ಅಷ್ಟು. ಮೊಸರು ಹಾಕೋದ್ರಿಂದ ನಮ್ಗೆ ಬಿರಿಯಾನಿಗೆ ಗೊಜ್ಜು ಜಾಸ್ತಿ ಆಗುತ್ತೆ. ನಿಮ್ಗೆ ಬಿರಿಯಾನಿ ಗೊಜ್ಜು ಜಾಸ್ತಿ ಬೇಕು ಅಂದ್ರೆ ಮೊಸರು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಈಗ ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ ನೋಡಿ. ಇದನ್ನೇನ್ ಕುದಿಸ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದ್ 2-3 ಸಲ ಈ ತರ ತಿರುಗಿಸ್ಬಿಟ್ರೆ ಸಾಕು, ಬಿರಿಯಾನಿ ಗೊಜ್ಜು ರೆಡಿ ಆಗ್ಬಿಡುತ್ತೆ. ನೋಡಿ, ಮೊಸರು ಹಾಕ್ಬಿಟ್ಟು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಂತರ ಇದಕ್ಕೇನೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿಣ, ಒಂದ್ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಹಾಗೆ ಒಂದ್ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಈಗ ನೀರ್ ಹಾಕೊಳ್ತಾ ಇದೀನಿ. ಅಕ್ಕಿ ನೀವ್ ಎಷ್ಟ್ ತಗೊಂಡಿದ್ದೀರೋ ಅದ್ರ ಅಳತೆಗೆ ಕರೆಕ್ಟ್ ಆಗಿ ನೀರ್ ಹಾಕೊಳ್ಳಿ, ಹಂಗಾದ್ರೆ ಬಿರಿಯಾನಿ ಚೆನ್ನಾಗ್ ಬರುತ್ತೆ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ಟೈಮಲ್ಲಿ ನಾನು ಬಿರಿಯಾನಿ ಪೌಡರ್ ಹಾಕೊಳ್ತಾ ಇದ್ದೀನಿ. ಬಿರಿಯಾನಿ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಆಗ್ಲೇ ಖಾರದ ಪುಡಿ ಮತ್ತೆ ಧನಿಯಾ ಪುಡಿ ಹಾಕೋ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ, ಹಂಗಾಗಿ ನಾನು ಹಾಗೆ ಹೇಳ್ತಾ ಇದ್ದೀನಿ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ ನಂತರ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಒಂದು 2 ನಿಂಬೆಹಣ್ಣ ಕಟ್ ಮಾಡ್ಬಿಟ್ಟು ಈ ತರ ಹಿಂಡ್ಕೊಬೇಕು. ಹಿಂಡ್ಬಿಟ್ಟು ನಂತರ ಇದಕ್ಕೆ ನಾನು ಕಸೂರಿ ಮೇಥಿನ ಕೈಯಲ್ಲೇ ಸ್ವಲ್ಪ ಈ ತರ ಪುಡಿ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ.
ಕಲಸಿ.
ಕಸೂರಿ ಮೇಥಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಬಿರಿಯಾನಿಗೆ. ಈಗ ಕಸೂರಿ ಮೇಥಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ.
ಸಾಕು.
ಈ ಕಡೆ ನಾನು ಅಕ್ಕಿನ ಒಂದು 3 ತಾಸು ನೆನೆಕ್ಕಿದ್ದೆ. ಅಕ್ಕಿ ನೀರ್ನೆಲ್ಲ ಬಸ್ಬಿಟ್ಟು ಈಗ ಬಿರಿಯಾನಿಗೆ ಹಾಕೊಳ್ತಾ ಇದ್ದೀನಿ. ಅಕ್ಕಿ ನೆನ್ಸಿರೋದ್ರಿಂದ ಬಿರಿಯಾನಿ ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಉಪ್ಪೆಲ್ಲ ಕರೆಕ್ಟ್ ಆಗಿದ್ಯಾ ಅಂತ ಒಂದ್ಸಲ ನೋಡ್ಕೊಂಡ್ಬಿಟ್ಟು ಇದನ್ನ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಕುದಿಸ್ಕೊಬೇಕು. 10 ನಿಮಿಷ ಈ ತರ ಪ್ಲೇಟ್ ಮುಚ್ಚೋಣ. ಈಗ 10 ನಿಮಿಷ ಆದ ನಂತರ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಬಿರಿಯಾನಿ ರೆಡಿ ಆಯ್ತು, ಒಳ್ಳೆ ಪರಿಮಳ ಬರ್ತಾ ಇದೆ. ಹಾಗೆ ಬಿರಿಯಾನಿ ಉದ್ರುದ್ರಾಗಿ ಎಷ್ಟು ಚೆನ್ನಾಗಿ ಅಳ್ಕೊಂಡಿದೆ ಅಂತ ನೋಡಿ. ನೋಡಿ, ಅಕ್ಕಿ ನೆನ್ಸಿಟ್ಟು ನಾವು ಬಿರಿಯಾನಿ ಮಾಡಿದ್ರೆ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಒಳ್ಳೆ ಘಮ ಬರ್ತಾ ಇದೆ, ಟೇಸ್ಟ್ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಬಿರಿಯಾನಿ ಮಾಡ್ಕೊಂಡೆ, ಇನ್ನೊಂದು ಒಲೆ ಮೇಲೆ ಸಾರಿಗೆ ಇಟ್ಕೊಂಡಿದ್ದೆ. ಯಾಕಂದ್ರೆ ತುಂಬಾನೇ ಲೇಟ್ ಆಗ್ಬಿಟ್ಟಿತ್ತು, ಮನೇಲಿ ಎಲ್ರು ಹಶ್ವು ಅಂತ ಇದ್ರು. ಹಂಗಾಗಿ ನಮ್ಮ ಅಕ್ಕನು ಸ್ವಲ್ಪ ಹೆಲ್ಪ್ ಮಾಡಿದ್ರು ಬಂದು. ಅವರು ಪಕ್ಕದಲ್ಲಿ ನಾನು ಹೇಳ್ದಂಗೆಲ್ಲ ಸಾರಿಗೆ ಏನೇನ್ ಬೇಕೋ ಎಲ್ಲ ಹಾಕೊಳ್ತಾ ಇದ್ರು. ಈ ಕಡೆ ಸಾರಿಗೂ ಎಲ್ಲ ರೆಡಿ ಆಗ್ತಾ ಇತ್ತು. ಮನೆಯಲ್ಲಿ ಎಲ್ರು ಕಾಯ್ತಾ ಇದ್ರು ಬಿರಿಯಾನಿ ಯಾವಾಗ ಆಗುತ್ತೆ ಅಂತ ಹೇಳಿ, ಯಾಕಂದ್ರೆ ಅದ್ರ ಸ್ಮೆಲ್ಗೆ ಒದ್ದಾಡ್ತಾ ಇದ್ರು. ಹಂಗಾಗಿ ಬಿರಿಯಾನಿ ರೆಡಿ ಮಾಡಿಟ್ಟಿದ್ದೀನಿ. ಈ ಕಡೆ ಸಾರ್ ರೆಡಿ ಆಗಿಲ್ಲ ಅಂದ್ರೆ ಸುಮ್ಮನೆ ಇರ್ತಾರ? ಹಂಗಾಗಿನೇ ನಾನು ಸಾರಿಗೂ ಮತ್ತೆ ಬಿರಿಯಾನಿ ಎರಡು ಎರಡು ಒಲೆ ಮೇಲೆ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ಅಡಿಗೆನೂ ಬೇಗ ಆಗುತ್ತೆ ಅಂತ ಹೇಳಿ ನಾನು ಈ ತರ ಪ್ಲಾನ್ ಮಾಡಿದ್ದು. ನೋಡಿ, ಸಾರುನು ಆಯ್ತು. ನಾಟಿ ಕೋಳಿ ಸಾರು ಒಂದ್ ಸೈಡ್ ಆದ್ರೆ, ನಾಟಿ ಕೋಳಿಯಿಂದ ಮಾಡಿರೋ ಬಿರಿಯಾನಿ ಇನ್ನೊಂದ್ ಸೈಡು, ಎರಡೂನು ರೆಡಿ ಆಯ್ತು. ಆ ಕಡೆ ಊಟಕ್ಕೂ ರೆಡಿ ಆಗಿದ್ರು. ನಾನು ಊಟಕ್ಕೆ ಏನೇನ್ ಬೇಕೋ ಎಲ್ಲ ರೆಡಿ ಮಾಡಿ ಕುತ್ಕೊಂಡಿದ್ದೆ. ನೋಡೋಕಷ್ಟೇ ಚೆನ್ನಾಗಿಲ್ಲ, ಟೇಸ್ಟ್ನು ಅಷ್ಟೇ ಚೆನ್ನಾಗಿ ಬಂದಿತ್ತು. ನೋಡಿ, ನಾಟಿ ಕೋಳಿ ಸಾರು ಬಿರಿಯಾನಿ ಎಲ್ಲರೂ ಚಪ್ಪರಿಸ್ ಹೊಡೆದ್ರು ಮನೆಯಲ್ಲಿ, ತುಂಬಾ ರುಚಿಯಾಗಿತ್ತು ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. Thank you.